ಯೆಹೂದದ ಅರಸನಾದ ಯೆಹೋಯಾಕೀಮನ ಆಳಿಕೆಯ ಮೂರನೆಯ ವರ್ಷದಲ್ಲಿ ಯೆರೂಸಲೇಮಿನ ಭವ್ಯವಾದ ದೇವಾಲಯದ ಬಳಿ ಕಾವಲುಗಾರರ ಕಾವಲಿನ ಶಬ್ದಗಳು ಮಾಸಲುತ್ತಿದ್ದವು. ಆದರೆ ದೂರದಿಂದ ಬಾಬೆಲಿನ ರಾಜನಾದ ನೆಬೂಕದ್ನೆಚ್ಚರನ ಭೀಕರ ಸೈನ್ಯವು ಧೂಳಿನ ಮೋಡದೊಂದಿಗೆ ಮುನ್ನುಗ್ಗಿತು. ಯೆರೂಸಲೇಮಿನ ಗೋಡೆಗಳು ಭಯದಿಂದ ನಡುಗಿದವು. ನೆಬೂಕದ್ನೆಚ್ಚರನು ನಗರವನ್ನು ಮುತ್ತಿಗೆ ಹಾಕಿದನು. ಆಗ ಕರ್ತನ ಇಚ್ಛೆಯಂತೆ ಯೆಹೋಯಾಕೀಮನು ಸೆರೆಯಾದನು. ನಗರದ ಹೃದಯವಾದ ದೇವಾಲಯದಿಂದ ಪವಿತ್ರ ಪಾತ್ರೆಗಳನ್ನು ಕಿತ್ತುಕೊಂಡು ಬಾಬೆಲಿನ ರಾಜನು ಶಿನಾರ್ ದೇಶಕ್ಕೆ ಸಾಗಿಸಿದನು. ಆ ಚಿನ್ನದ ಕಿಣಿಕಿಣಿಯುವ ಪಾತ್ರೆಗಳು ಒಮ್ಮೆ ದೇವರ ಆರಾಧನೆಗೆ ಮೀಸಲಾಗಿದ್ದವು, ಈಗ ವಿದೇಶಿ ದೇವರ ಭಂಡಾರದಲ್ಲಿ ಮಿನುಗುತ್ತಿದ್ದವು. ಯೆಹೂದದ ಜನತೆಯ ಹೃದಯ ಭಾರವಾಯಿತು. ಆದರೆ ದೇವಾಲಯದ ಗೋಡೆಗಳು ಇನ್ನೂ ಭರವಸೆಯ ಗುಸುಗುಸಿನ ಧ್ವನಿಯನ್ನು ಒಡಲಾಳದಲ್ಲಿ ಇಟ್ಟುಕೊಂಡಿದ್ದವು. ನೆಬೂಕದ್ನೆಚ್ಚರನ ವಿಜಯೋತ್ಸವದ ನಡುವೆ ಯೆರೂಸಲೇಮಿನ ಜನರು ತಮ್ಮ ದೇವರ ಕೃಪೆಗಾಗಿ ಪ್ರಾರ್ಥಿಸಿದರು. ದೇವಾಲಯದ ಬೆಳಕು ಮಂಗಲಾಗಿತ್ತಾದರೂ ಜನರ ನಂಬಿಕೆಯ ಜ್ವಾಲೆಯು ಇನ್ನೂ ಉರಿಯುತ್ತಿತ್ತು, ಒಂದು ದಿನ ತಮ್ಮ ಪವಿತ್ರ ಪಾತ್ರೆಗಳು ಮರಳಿ ಬರುವ ಭರವಸೆಯೊಂದಿಗೆ.